ನಟಿ ಕರೀನಾ ಕಪೂರ್ ಅವರನ್ನು ಯೂನಿಸೆಫ್ ಭಾರತದ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಕ ಮಾಡಲಾಗಿದೆ. ಯೂನಿಸೆಫ್ ಭಾರತದ ಹೊಸ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಕಗೊಂಡ ಬಳಿಕ ಕರೀನಾ ಕಪೂರ್, ಈ ಹುದ್ದೆ ಸಿಕ್ಕಿರುವುದು ನನಗೆ ಬಹಳ ಗೌರವ ತಂದಿದೆ. ಈ ಹುದ್ದೆಗಾಗಿ ಹತ್ತು ವರ್ಷ ಕಾದಿದ್ದೇನೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಈ ಸ್ಥಾನ ಸ್ವೀಕರಿಸಲು ನನಗೆ ತುಂಬಾ ಗೌರವ ತಂದಿದೆ. ಹತ್ತು ವರ್ಷ ಕಾದು ದಣಿವರಿಯದೆ ದುಡಿದು ಎಲ್ಲರೊಂದಿಗೆ ತುಂಬಾ ಕಷ್ಟಪಟ್ಟಿದ್ದೇನೆ. ಈಗ ಅಂತಿಮವಾಗಿ ನಾನು ಅವರೊಂದಿಗೆ ರಾಷ್ಟ್ರೀಯ ರಾಯಭಾರಿಯಾಗಿ ಸೇರುತ್ತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
From them, I actually got to visit, you know, so many schools. I spoke to children, parents, teachers about, you know, their dreams, what they want to be, you know, and what they want to do with life.
ಇದು ದೊಡ್ಡ ಜವಾಬ್ದಾರಿಯಾಗಿದ್ದು ಅದನ್ನು ನಾನು ಹೃದಯದಿಂದ ಸ್ವೀಕರಿಸುತ್ತೇನೆ. ಭಾರತದ ಪ್ರತಿಯೊಂದು ಮೂಲೆಯಲ್ಲೂ ಎಷ್ಟೇ ದುರ್ಬಲವಾಗಿದ್ದರೂ ಅವರ ಮೂಲ ಹಕ್ಕುಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ.
And some who didn't have a voice, who were actually sharing with me, and I was understanding beautifully.
ಪ್ರತಿ ಮಗುವಿನ ಬಗ್ಗೆ ಮಾತನಾಡುವಾಗ ಲಿಂಗ ತಾರತಮ್ಯವಿಲ್ಲದೆ ಅವರಿಗೆ ಧ್ವನಿ ನೀಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
And I saw them all engaging moving and, you know, hearing them. You know, it's just absolutely brilliant to see. And I would, you know, like to thank UNICEF India for giving me those moments. I'm forever grateful for that, that I had that time, and I want to have more such memories where we can spread, you know, whatever I just said. So thank you, thank you for this honor, and it's such a responsibility, and I'm so excited about